ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್, ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಅವರು ಹೇಳುತ್ತಿರುವ ಮಾತು ಏನಂತ ನಾವು ತಿಳಿದುಕೊಂಡು ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ದೈವ ಶಕ್ತಿ ಇದ್ರೆ ಯಾವ ತರ ಗುರುತಿಸಬೇಕು ಅಂತ ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವೊಂದು ಸೂಚನೆಗಳನ್ನ ಹೇಳ್ತಿದ್ದಾರೆ. ನಾವು ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಮನೆಯಲ್ಲಿ ದೈವಶಕ್ತಿ ಇದೆಯಾ ಇಲ್ವಾ ಅಂತ ನಾವು ತಿಳ್ಕೋಬೇಕು. ಸಾಯಿಯಪ್ಪಗೆ ಭಕ್ತರು ಗುರುವಾರ ಪೂಜೆ ಮಾಡಿದ ನಂತರ ಸಾಯಿಯಪ್ಪ ಅವರು ಅವರಿಗೆ ಯಾವುದೋ ಒಂದು ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ದೈವಶಕ್ತಿ ಯಾವ ತರ ಇದೆ ಅಂತ ನಾವು ಹೇಗೆ ಕಂಡುಹಿಡಿಬೇಕು ಅಂದ್ರೆ, ಮೊದಲು ಕಾಗೆ ರೂಪದಲ್ಲಿ, ಅಳಿಲು ರೂಪದಲ್ಲಿ. ಈ ಅಳಿಲು ಅಥವಾ ಕಾಗೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ ಸೌಂಡ್ ಕೇಳಿಸ್ಕೊಂಡ್ರು ಅಥವಾ ನೀವು ಅದನ್ನ ನೋಡಿದ ನೋಡಿದ್ರೂ ಅದು ಶಾ ಸಾಯಿಯಪ್ಪನ ಆಶೀರ್ವಾದ ಅಂತ ನೀವು ಅನ್ಕೋಬಹುದು. ನಿಮ್ಮ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ನೀವು ಯಾವಾಗ್ಲಾದ್ರೂ ಪೂಜೆ ಮಾಡೋ ಸಮಯಕ್ಕೆ ಪಕ್ಷಿಗಳು ಬಂದು ನಿಮ್ಮ ಮನೆ ಬಾಗಿಲಿಗೆ ಸೌಂಡ್ ಮಾಡಿದ್ರೆ ಅಥವಾ ನಿಮ್ಮ ಮನೆ ಒಳಗಡೆ ಏನಾದ್ರೂ ಬಂದ್ರೆ ಅದು ದೈವಶಕ್ತಿ ನಿಮ್ಮ ಮನೆಯಲ್ಲಿ ಹೆಚ್ಚಾಗಿದೆ ಅಂತ ಅರ್ಥ. ಮತ್ತೆ ಇದೇ ತರ ನಮ್ಮ ಮನೆಗೆ ನಾಯಿ ಬಂದ್ರು ಅಥವಾ ಹಸು ಬಂದ್ರೂ ಇದೇ ತರ ಅರ್ಥ, ದೈವಶಕ್ತಿ ಹೆಚ್ಚಾಗಿದೆ ಅಂತ. ಮತ್ತೆ ಇನ್ನು ನಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಅಲ್ಲಿ ಇದ್ರೂ ಕೂಡ ದೈವಶಕ್ತಿ ಹೆಚ್ಚಾಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮತ್ತೆ ಇನ್ನೊಂದು ವಿಷಯ ನೀವು ಗಮನವಿಟ್ಟು ಕೇಳಿ. ನಮ್ಮ ಮನೆಯಲ್ಲಿ ಹಲ್ಲಿ ಇದ್ದರೆ ದಯವಿಟ್ಟು ಅದನ್ನ ಓಡಿಸ್ಬೇಡಿ. ಅದು ಅದು ಹಲ್ಲಿ ಲಕ್ಷ್ಮೀ ಸ್ವರೂಪ ಅಂತ ಕರೀತಾರೆ. ಹಲ್ಲಿ ಮನೆಯಲ್ಲಿ ಇದ್ರೆ ನಮ್ಗೆ ದೈವ ಕಟಾಕ್ಷ, ದೈವ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಅದೇ ದೇವ್ರ ಮನೆಯಲ್ಲಿ ನೀವು ಪೂಜೆ ಮಾಡೋ ಸಮಯದಲ್ಲಿ ಒಂದು ಸುಗಂಧ ದ್ರವ್ಯ ಪರಿಮಳ ಬಂದ್ರೆ ಬಾಬಾ ಅವರು ನಮ್ಮ ಮನೆಯಲ್ಲಿ ಇದ್ದಾರೆ ಅಂತ ಅರ್ಥ. ದೈವ ಶಕ್ತಿ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಜೊತೆನೇ ಇದೆ ಅಂತ ಅರ್ಥ. ಮತ್ತೆ ನೀವು ದೀಪ ಹಚ್ಚಿರ್ತೀರ, ನಿಮ್ಮ ಮನೆಯಲ್ಲಿ ಎಲ್ಲೂ ಕೂಡ ಗಾಳಿ ಇರಲ್ಲ. ಮತ್ತೆ ಆ ದೀಪ ಅನ್ನೋದು ತುಂಬಾ ಪ್ರಕಾಶಮಾನವಾಗಿ ಉರಿತಿರುತ್ತೆ. ಮತ್ತೆ ಆ ಬತ್ತಿ ಅನ್ನೋದು ಗಾಳಿಗೆ ಅಲ್ಗಾಡ್ತಾ ಇರುತ್ತೆ. ಈ ತರ ಅಲ್ಲಾಡಿದ್ರೆ ದೈವ ಶಕ್ತಿ ನಮ್ಮ ದೇವ್ರ ಮನೆಯಲ್ಲಿ ಇದೆ ಅಂತ ಅರ್ಥ. ಮತ್ತೆ ನೀವು ಮಾಡಿರೋ ಪೂಜೆಗೆ ದೇವರಿಂದಾನೇ ನಿಮ್ಗೆ ಆಶೀರ್ವಾದ ಸಿಕ್ತು ಅಂತ ಅರ್ಥ. ಇನ್ನು ಕೆಲವೊಂದು ಟೈಮ್ನಲ್ಲಿ ನೀವು ದೇವ್ರ ಮನೆಯಲ್ಲಿ ದೀಪ ಹಚ್ಚಿರ್ತೀರ. ಆ ದೀಪದಲ್ಲಿ ಎಣ್ಣೆ ಖಾಲಿ ಆದ್ರೂ ಕೂಡ ಬತ್ತಿ ಇದ್ರೆ ದೀಪ ಉರಿತಾ ಇರುತ್ತೆ. ಅಂದ್ರೆ ಇಲ್ಲೂ ಕೂಡ ದೈವಶಕ್ತಿ ಇದೆ ಅಂತ ಅರ್ಥ.
ಇನ್ನು ಕೆಲವೊಂದು ಟೈಮ್ನಲ್ಲಿ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿರಲ್ಲ, ಮತ್ತೆ ಇನ್ನು ನಿಮ್ಮ ಮನೆ ಅಕ್ಕಪಕ್ಕ ಯಾರು ಕೂಡ ಪೂಜೆ ಮಾಡಿರಲ್ಲ, ಆದ್ರೂ ಕೂಡ ಒಂದು ಪರಿಮಳ ಅನ್ನೋದು ಬರುತ್ತೆ. ಸಾಯಿಯಪ್ಪ ಮಂದಿರಕ್ಕೆ ಹೋದಾಗ ಒಂಥರ ಪರಿಮಳ ಬರುತ್ತಲ್ಲ, ಆ ತರ ಪರಿಮಳ ಬರುತ್ತೆ. ಸಾಯಿಯಪ್ಪ ಮಂದಿರಕ್ಕೆ ಹೋದಾಗ ಒಂಥರ ಸ್ಮೆಲ್ ಬರುತ್ತಲ್ಲ, ಆ ತರ ಸ್ಮೆಲ್ ನಮ್ಮ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ಲಿಲ್ಲ ಅಂದ್ರೂ ಕೂಡ ಬಂದ್ರೆ ಅದು ದೈವಶಕ್ತಿ ಇದೆ ಅಂತ ಅರ್ಥ. ಅಂದ್ರೆ ಸಾಯಿಯಪ್ಪ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಹತ್ತಿರ ಇದ್ದಾರೆ, ನಮ್ಮ ಪಕ್ಕದಲ್ಲೇ ಇದ್ದಾರೆ, ದೈವಶಕ್ತಿ ಕೂಡ ಇದೆ ಅಂತ ಅರ್ಥ. ನಮ್ಮ ಮನೆಯಲ್ಲಿ ದೇವತೆಗಳು ಓಡಾಡ್ತಾ ಇದ್ದಾವೆ ಅಂತ ಅರ್ಥ ನಾವು ಮಾಡ್ಕೋಬೇಕು. ಇನ್ನು ಕೆಲವೊಂದು ಟೈಮ್ನಲ್ಲಿ ನಾವೇನ್ ಮಾಡ್ತಿರ್ತೀವಿ ಅಂದ್ರೆ, ಮನೆಯಲ್ಲಿ ಹಾಲನ್ನು ಕಾಯಿಸ್ತಾ ಇರ್ತೀವಲ್ವಾ, ಕಿಚನ್ನಲ್ಲಿ ಹಾಲು ಕಾಯಿಸ್ತಾ ಇರ್ತೀವಲ್ವಾ, ಎಷ್ಟೇ ಕೆಲಸ ಇದ್ರೂ ಕೂಡ ನಾವು ಫಸ್ಟ್ ಹಾಲು ಕಾಯಿಸ್ಬಿಟ್ಟು ನೆಕ್ಸ್ಟ್ ಆ ಕೆಲಸ ಮಾಡ್ಕೊಳ್ಳೋಣ. ಯಾವಾಗಲೂ ಕೂಡ ಹಾಲು ಉಕ್ಸೋದೇ ಆಗೋಯ್ತು, ಇದು ಒಳ್ಳೇದಲ್ಲ ಅಂತ ನಾವು ಅನ್ಕೊಂತಾ ಇರ್ತೀವಲ್ವಾ, ಹಾಗೇ ಕೂಡ ಮಾಡ್ತಾ ಇರ್ತೀವಿ. ಆದ್ರೆ ಸ್ವಲ್ಪ ಒಂದ್ ನಿಮಿಷ ಆ ಕಡೆ ಈ ಕಡೆ ಏನಾರು ಕೆಲಸ ಮಾಡ್ಕೊಂಡು ಆ ನೋಡ್ತಾನೆ ಇರ್ತೀವಿ, ಮಿಸ್ ಆಗಿ ಹಾಲು ಉಕ್ಬಿಡುತ್ತಲ್ವಾ. ಅಂದ್ರೆ ಸಾಯಿಯಪ್ಪ ನಮ್ಮನ್ನ ಕರೆದು ಈ ತರ ಹಾಲು ಉಕ್ಕಿಸ್ಬೇಕು ಅಂತ ನಮ್ಗೆ ಸಾಯಿಯಪ್ಪ ಮಾಡಿದ್ದಾರೆ. ಅಂದ್ರೆ ನಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅದರಲ್ಲಿ ನಮ್ ತಪ್ಪು ಏನೂ ಇರಲ್ಲ. ಯಾಕಂದ್ರೆ ಆ ಹಾಲು ಉಕ್ಕಿಸ್ಬೇಕು ಅನ್ನೋ ಟೈಮ್ ಬಂದಿದೆ, ಅದಕ್ಕೆ ಆ ಟೈಮ್ನಲ್ಲಿ ಹಂಗಾಯ್ತು ಅಂತ ನಾವು ಅನ್ಕೋಬೇಕು. ದೈವಶಕ್ತಿ ಇದ್ರೆ ಮಾತ್ರ ಆ ತರ ಆಗುತ್ತೆ ಅಂತ ನಾವು ಅನ್ಕೋಬೇಕು. ಇನ್ನು ಕೆಲವೊಂದು ಟೈಮ್ನಲ್ಲಿ ನಮ್ಮ ಮನೆಯಲ್ಲಿ ಸಾಯಿಯಪ್ಪ ಫೋಟೋ ಅಥವಾ ವಿಗ್ರಹ ಇದ್ರೆ ಆ ಫೋಟೋ ಒಂದೊಂದ್ಸತಿ ಸೈಡ್ಗೆ ತಿರುಗಿರುತ್ತೆ, ನಾವು ಗಾಳಿಗೆ ತಿರುಗಿರುತ್ತೆ ಅಂತ ನಾವು ಅನ್ಕೊಂಡಿರ್ತೀವಿ. ಆದರೆ ನಮ್ಮ ಮನೆಯಲ್ಲಿ ನಾವು ಹಾಗೆ ಬಿಡಬಾರ್ದು, ಸರಿ ಮಾಡಬೇಕು. ಸಾಯಿಯಪ್ಪನೇ ನಾವು ಬಂದು ಹೋಗಿದ್ದಾರೆ ಅಂತ ನಾವು ದೈವ ಶಕ್ತಿ ಅಂತ ನಾವು ಅನ್ಕೋಬೇಕು. ಕೆಲವೊಂದು ಸಮಯದಲ್ಲಿ ನಾವು ಮನೆಯಲ್ಲಿ ಇರ್ತೀವಿ, ಅವಾಗ ಕೂತಿರ್ತೀವಿ, ಪಕ್ಕದಲ್ಲಿ ಗಾಳಿ ಏನೂ ಇರಲ್ಲ. ಆದ್ರೆ ಒಂದೊಂದ್ಸಲ ಗಾಳಿ ತರ ಸ್ಪರ್ಶ ಆಗುತ್ತೆ. ಹಾಗಾದ್ರೆ ನಮ್ಮ ಪಕ್ಕದಲ್ಲಿ ನಮ್ಮ ಮನೆಯಲ್ಲೇ ಸಾಯಿಬಾಬಾ ಇದ್ದಾರೆ ಅಂತ ಅರ್ಥ. ದೈವ ಶಕ್ತಿ ಇದ್ದೇ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು.
ಈ ರೀತಿ ನಿಮ್ಮ ಮನೆಯಲ್ಲಿ ಏನಾದರೂ ಸೂಚನೆಗಳು ಕಾಣಿಸ್ತಾ ಇದ್ದರೆ ಈ ಥರ ಅರ್ಥ, ದೈವಶಕ್ತಿ ಇದೆ ಅಂತ ಅರ್ಥ ನೀವು ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.